ಈ ಸಿನಿಮಾ ಹೆಸರನ್ನ ನಾನು ಯಾರಿಗಾರು ಹೇಳ್ತೀನಿ ಅಂತ ಹೇಳಿದ್ರೆ, ಹಿಂದೆ ಒಂದು ಸಿನಿಮಾ ಹೆಸರು ಹೇಳಿ ನಾನು ಉಪೇಂದ್ರ ಅವ್ರ ಸಿನಿಮಾದಲ್ಲಿ ಒಂದು ಮಾಡ್ತಾ ಇದ್ದೆ, ಸಿನಿಮಾ ನಿಂತೋಗ್ಬಿಡ್ತು. ಸಿನಿಮಾ ಹೆಸರು ನಾನು ಈಗ ಟೈಗರ್ನಾಗ ನಾನು ಕೇಳಿದ್ರೆ, ರಮಾನಂದ್ ಅವರೇ ನೀವು ಸಿನಿಮಾ ಯಾವ್ದು ಮಾಡಿ, ನಿಂಗೆ ಯಾಕೆ ಸಿನಿಮಾ ಹೆಸರು ಅದು ನಿಂತೋಗ್ಬಿಡ್ತು. ಸಿನಿಮಾ ಹೆಸರೇ ನಿಂಗೆ ಯಾಕೆ ಅಂತ ಡಿ ರಾಜೇಂದ್ರ ಬಾಬು ಅವರು ನಿರ್ದೇಶನ ಮಾಡ್ತಾರೆ. ಹಾಗೇನೆ ಈ ಸಿನಿಮಾ ಇದೆಯಲ್ಲ, ಯಾರಾದರೂ ನಾನು ಕೇಳಿದ್ರೆ ಯಾವ ಸಿನಿಮಾದಲ್ಲಿ ಮಾಡ್ತಾ ಇದೆಯಪ್ಪ, ಯಾವ ಸಿನಿಮಾ ಹೋಗಿದ್ದು ಅಂತ ಹೇಳಿದ್ರೆ ಅಖಿಲ ಕರ್ನಾಟಕ ಕುಡುಕರ ಸಂಘ ಅಂತ ನಕ್ಬಿಡ್ತಾರೆ ಅಲ್ವಾ? ನಗು ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ. ನಗುವನ್ನು ಬರೆಸ್ತಾರೆ ಕುಡುಕರು, ಆರೋಗ್ಯವನ್ನು ಕಾಪಾಡ್ತಾರೆ, ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಆದರೆ ಅದರ ಮಧ್ಯದಲ್ಲಿ ಈ ಇತ್ತೀಚಿನ ಬೆಳವಣಿಗೆ ಕುಡುಕರ ಸಂಘ ಆಗಿರೋದು, ಅದನ್ನು I A S ಆಫೀಸರ್ಗೆ ತಮ್ಮ ಅಹವಾಲನ್ನು ಕೊಡ್ತಾರೆ ಎಲ್ಲರೂ ಕುಡುಕರು. ಆದರೆ ಈ ಟೈಗರ್ ನಾಗ ಇದ್ದಾನಲ್ಲ, ನನಗೆ ಮುಂಚಿತವಾಗಲೇ ಇಪ್ಪತ್ತೊಂದರಲ್ಲೇ ನನಗೆ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಪೂರ್ಣವಾಗಿ ಹೇಳ್ಬಿಟ್ಟಿದ್ದ. ಈ ಟೈಟ್ಲನ್ನು ಮಾಡಿದ್ದು, ಈ ಟೈಟ್ಲಿಂದ ಈ ಬರೀ ಈ ಟೈಟ್ಲನ್ನು ಅವ್ರು ನಕ್ಬಿಡೋದಲ್ಲ, ಇದರಲ್ಲಿ ಮನರಂಜನೆ ಜೊತೆಗೆ ಚಿಂತನೆಗೂ ಚಾಲನೆ ಕೊಡುತ್ತೆ ಇದು. ಕುಡ್ಕ ಅಂದ ತಕ್ಷಣ ಓ ಏನೋ ಆಗೋಗುತ್ತೆ, ಏನೋ ಇದಾಗ್ಬಿಡುತ್ತೆ, ಯಾಕೆ ಕುಡಿತಾರೆ? ನಾವು ಯೋಚನೆ ಮಾಡಬೇಕಾಗಿದೆ. ಯಾರು ಕುಡಿದೇ ಇರೋರು ಯಾರಿದ್ದಾರೆ? ಹೆಣ್ಣು ಹೆಂಗಸರು ಕುಡಿಯಲ್ವಾ ಬಾಣಂತಿ ಸಮಯದಲ್ಲಿ? ಕುಡಿತಾರೆ, ಅದು ಆದಾಯ ಇದೆ. ಆದರೆ ಇವ್ರು ಜಾಸ್ತಿ ಕುಡಿತಾರೆ, ಬ್ರಾಂದಿ ಕುಡಿತಾರೆ ಅವರು. ಆದರೆ ಇರಲಿ, ಈಗ ಬಿಡಿ, ಈಗ ನೀವು ವಾಟ್ಸಾಪು ಫೇಸ್ಬುಕ್ಕಲ್ಲಿ ನೋಡಿದ್ರೆ ಮದುವೆ ಮನೆಗಳಲ್ಲಿ ಎಲ್ಲ ಕೂತ್ಕೊಂಡು ಬಾಟ್ಲು ಕುಡ್ಕೊಂಡು ಎಲ್ಲರೂ ಓಪನ್ ಆಗಿರ್ತಾರೆ, ನಾವು ಗಂಡಸರಿಗೇನು ಕಮ್ಮಿ ಇಲ್ಲ ಅಂತ. ಅಂದರೆ ಅದು ಆದಾಯನೇ. ಆದರೆ ಕೆಲವರು ಆ ಆದಾಯದಲ್ಲಿ ಆದಾಯ ಕೊಡ್ತಾರೆ, ಆರೋಗ್ಯವನ್ನು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಆದರೆ ಇಲ್ಲಿ ಈ ಸಿನಿಮಾದಲ್ಲಿ ನಾಗ ಮತ್ತು ನಮ್ಮ ಇವ್ರು ಹೇಳಿರೋ ಪ್ರಕಾರ ಈ ಕಥಾವಸ್ತುವಿನಲ್ಲಿ ಸರ್ಕಾರ ನಡೆಸಬೇಕಾದ್ರೆ ಆದಾಯ ಬೇಕು. ಆ ಆದಾಯವನ್ನು ಪೂರ್ಣ ಪ್ರಮಾಣದಲ್ಲಿ ಕೊಡೋದೇ ಕುಡಿಯೋವಂಥವ್ರು. ಈಗ ಮೊನ್ನೆ ಒಂದು ಸಂಘ ಓಪನ್ ಆಯಿತು, ಅವ್ರು ಏನು ಹೇಳ್ತಾರೆ ಅಂತಂದರೆ, ನಮ್ಮನ್ನ ಯಾಕ್ರಿ ಕುಡುಕರು ಅಂತೀರಿ? ಕುಡುಕರು ಅನ್ಬೇಡಿ, ಮದ್ಯಪಾನ ಪ್ರಿಯರು ಅನ್ನಿ. ನಾವು ಕುಡಿತೀವಿ, ಕುಡಿದ್ರೆ ಪಕ್ಕದಲ್ಲೇ ಒಂದು ಆ್ಯಂಬುಲೆನ್ಸ್ ಇರಬೇಕು ಬಾರ್ ಪಕ್ಕದಲ್ಲಿ, ಯಾಕೆಂದ್ರೆ ಬಿದ್ದೋದ್ರೆ ಹೆಚ್ಚು ಕಮ್ಮಿ ಅದರ ಸಾಗಿಸ್ಬೇಕು. ನೀವು ಇದನ್ನು ಯೋಚನೆ ಮಾಡಿ, ನಗೋಂಥದ್ದಲ್ಲ ಇಲ್ಲಿ, ನಗುವ ವಿಚಾರ ಇಲ್ಲಿ ಬರೋದಿಲ್ಲ. ಪಕ್ಕದಲ್ಲಿ ನಮ್ದೊಂದು ಕುಡುಕರು ಬ ಮದ್ಯಪ್ರಿಯರ ಭವನ ಇರಬೇಕು ಅಂತ ಹೇಳ್ತಾರೆ. ಯೋಚನೆ ಮಾಡಿ, ಯಾರೋ ಒಬ್ಬ ಗಂಡ ಹೆಂಡತಿ ಜಗಳ ಆಯಿತು, ಇನ್ಯಾರೋ ಜಗಳ ಆಯಿತು, ಕುಡಿದು ರಸ್ತೆಯಲ್ಲೇ ಬಿದ್ದೋದ್ರೆ ಇಷ್ಟೆಲ್ಲ ಆದಾಯ ಕೊಡೋರು ತಪ್ಪೇನು? ಅವ್ರ ಆರೋಗ್ಯ ಹಾಳಾಗೋದ್ರೆ ಆದಾಯ ಇಲ್ವೇ? ಮನೆಯೇ ಹಾಳಾಗೋಗುತ್ತಲ್ಲ.
ಅದಕ್ಕೆ ಇಲ್ಲಿ ಮನರಂಜನೆಯನ್ನು ಕೊಟ್ಟು ಕುಡಿದು ಯಾಕೆ ಕುಡಿತಾರೆ? ಒಬ್ಬ ಮನೆಯಲ್ಲಿ ಗಲಾಟೆ ಆಯಿತು ಅಂತ ಕುಡಿತಾನೆ, ಇನ್ನೊಬ್ಬ ಯಾರೋ ಸತ್ರು ಅಂತ ಕುಡಿತಾನೆ, ಒಬ್ಬ ಮಗು ನಾಮಕರಣ ಅಂತ ಕುಡಿತಾನೆ, ಇನ್ನೊಬ್ಬ ಫ್ರೆಂಡ್ಶಿಪ್ಪಲ್ಲಿ ಎಲ್ಲರೂ ಕರೀತಾರೆ ಕುಡಿತಾನೆ. ಆ ಕುಡಿತ ಜಾಸ್ತಿ ಆಗ್ಬಿಡುತ್ತೆ. ಎಣ್ಣೆ ಎತ್ತು ಅನ ಮತ್ತು ಬಗ್ಗಿಸ್ತೀರ ನಿನ್ನ ಎಕ್ಕತ್ತು ಅಂತ ಕುಡಿಯಕ್ಕೆ ಶುರು ಮಾಡಿಬಿಡ್ತಾರೆ. ಆದರೆ ಅದೆಲ್ಲದರ ಮಧ್ಯೆ ಈಗ ಕಳೆದ ಎಂಟು, ಇದು ನಿನ್ನೆ ಮೊನ್ನೆ ಇದಾಗಿರೋದು ಯಾವುದೋ ಅಖಿಲ Karnataka ಸಂಘ ಓಪನ್ ಆಗಿದೆ. ಆದರೆ ಇದು ಇಪ್ಪತ್ತೊಂದರಲ್ಲೇ ಇವರು ಬುನಾದಿ ಹಾಕಿದ್ರು ಟೈಗರ್ ನಾಗ. ಟೈಗರ್ ನಾಗ ಏನು ಸಾಮಾನ್ಯದನಲ್ಲ. ಯಾಕೆ ಅಂತಂದರೆ ಹಗಲು ರಾತ್ರಿ ಈ ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟಾಗೆ ನನಗೆ ಆಗಲಿ, ಮನೋಹರ್ ಅವ್ರಿಗೆ ಆಗಲಿ, ವಿ ಮನೋಹರ್ ಮೇಲಿಂದ ಮೇಲೆ ಸಿನಿಮಾ ವಿಚಾರಗಳನ್ನ ತಿಳಿಬೇಕು ಅನ್ನೋ ಈ ಒಂದು ಇದು ಜಾಸ್ತಿ, ಕಲಿಬೇಕು, ಏನಾದ್ರು ಹೊಸತನ ಮಾಡಬೇಕು ಅಂತ. ಅಡವಿ ಸಿನಿಮಾ ಮಾಡಿದ್ದಾರೆ, ನಿಮಗೆಲ್ಲ ಗೊತ್ತು. ಈ ಅಡವಿ ಅಡವಿಯ ನಮ್ಮ ಟೈಗರ್ ನಾಗ ಅಂದರೆ ಕೆಲವ್ರಿಗೆ ಮಾತ್ರ ಗೊತ್ತಿತ್ತು, Tumkuru, ಬೆಂಗಳೂರಲ್ಲಿ ಕೆಲವರು, ಇಡೀ ಈಗ Karnataka ಕ್ಕೆ ಗೊತ್ತು ಯಾರು ಟೈಗರ್ ನಾಗ ಅಂದರೆ. ಯಾಕೆ ಅಂತ ನಿಮಗೂ ಗೊತ್ತು, ಒಂದು ಸಣ್ಣ ಒಂದು ಹಗರಣದಲ್ಲಿ ಲಂಚ ಲಂಚವನ್ನು ಇವ್ರಿಗೆ ಕೇಳಿಬಿಟ್ರು. ಇವ್ರು ಕೊಡೋಂಥ ಸಂದರ್ಭ ಬಂತು. ಯಾಕೆ ಅಂತಂದರೆ ಈಗ ಇವ್ರಿಗೂ ರೋಸ್ ಹೋಗಿತ್ತು. ಆಗ ಸಿಕ್ಕಿದ್ರು ಅವರು, ಜೈಲುವಾಸನೂ ಆಯಿತು, ಈಗ ಹೊರಗಡೆ ಬಂದಿರ್ಬೋದನ್ನ ಇರಲಿ. ಆದರೆ ಹೇಳೋದು ಏನಂತಂದರೆ, ಮನರಂಜನೆ ಜೊತೆಗೆ ಚಿಂತನೆಗೂ ಚಾಲನೆ ಕೊಡುವಂಥದ್ದು. ಇವ್ರ ಬಗ್ಗೆ ಎಂಟು ವರ್ಷದಿಂದ ಇವರು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಲ್ಲ, ಕುಡುಕರು ಯಾವ ರೀತಿ ಹೋಗ್ತಾರೆ, ಎಲ್ಲಿ ಬೀಳ್ತಾರೆ, ಯಾವ ರೀತಿ ಹೋಗ್ತಾರೆ, ಅವ್ರನ್ನೆಲ್ಲ ಅವಲೋಕನೆ ಮಾಡಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಕೆಲವರು ನೆರವು ತಗೊಂಡು, ಈಗ ಟೈಗರ್ ನಾಗ ಇರ್ಬೋದು, ನನ್ನ ನೆರವು, ಇವರೆಲ್ಲರೂ ನೆರವು ತಗೊಂಡು ಒಂದು ಕಥಾ ಅಂದರವನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಇದು ಹೊಸ ವರ್ಷ, ಹೊಸ ವರ್ಷದ ಜೊತೆಗೆ ಕನ್ನಡ ನಾಡು ಐವತ್ತು ವರ್ಷಕ್ಕೆ ಬಂದಿದೆ Karnataka ನಾಮಕರಣವಾಗಿ. ಈ ಸಂದರ್ಭದಲ್ಲಿ ಮೊದಲನೆಯ ವರ್ಷ, ಮೊದಲ ತೇದಿ ಈ ವರ್ಷದಲ್ಲಿ ಭವ್ಯ ಕನ್ನಡ, ದಿವ್ಯ ಕನ್ನಡ, ಭವ್ಯ ದಿವ್ಯ ರಮ್ಯವಿದು ನಮ್ಮ ಕನ್ನಡ, ಹೆಸರು ಕನ್ನಡ, ಉಸಿರು ಕನ್ನಡ, ಹಚ್ಚ ಹಸಿರು ಜಗಕ್ಕೆ ಹೆಸರು ನಮ್ಮ ಕನ್ನಡ, ಸರ್ವಜ್ಞ ಕನ್ನಡ, ಬಸವಣ್ಣ ಕನ್ನಡ, ನಮ್ಮಣ್ಣ ಕನ್ನಡ, ವಿಷ್ಣು ಕನ್ನಡ, ಪುನೀತು ಕನ್ನಡ, ಅಲ್ಲಮಾದಿ ಶಿವಶರಣರ ನಾಡು ಕನ್ನಡ. ಈ ರೀತಿಯ ಕನ್ನಡ ನಾಡಿನಲ್ಲಿ ಕನ್ನಡ ಚಿತ್ರ ಇವತ್ತು ಪ್ರಪಂಚದಾದ್ಯಂತ ಯಾವುದಾದ್ರು ಒಂದು ಚಿತ್ರ ಬಂದರೆ ವಿದೇಶದಲ್ಲಿ ಈಗ ಕೆ ಜಿ ಎಫ್ ಬಂತು, ಕಾಂತಾರ ಬಂತು, ಇನ್ನೊಂದು ಯಾವ ಚಿತ್ರ, ಹೊಸ ಚಿತ್ರ ಯಾವ ರೀತಿ ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದಾರೆ. ಅಂದರೆ ಕನ್ನಡ ಜನ ಅಷ್ಟು ತಾದಾತ್ಮತೆಯಿಂದ, ಇನ್ವಾಲ್ವ್ಮೆಂಟಿಂದ ಚಿತ್ರೀಕರಣವನ್ನು ಮಾಡ್ತಾ ಇದ್ದಾರೆ, ಅದರಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ. ಇವ್ರ ಜೊತೆಗೆ ಇಡೀ ಕಲ್ಪತುರ ಈ ಸ್ಯಾಂಡಲ್ವುಡ್ನ ಇಲ್ಲಿಯ ಇನ್ಸ್ಟಿಟ್ಯೂಷನ್ನ ಹುಡುಗರು, ಮತ್ತು ಇಲ್ಲಿ ನೀವೆಲ್ಲ ಇದ್ದೀರಿ.
ನೀವೆಲ್ಲ ಇದ್ದೀರಿ, ಯಾರು ಬೇಕಾಬಿಟ್ಟಿಯಲ್ಲ. ಯಾಕೆ ಅಂತ ಹೇಳಿದ್ರೆ ನಾಗನ್ಗೆ ಸಹಾಯ ಸಹಕಾರವನ್ನು ನೀಡೋದಕ್ಕೆ ನೀವು ಬಂದಿದ್ದೀರಿ ಆನಂದ್ಗೆ. ಆ ಇವಾಗ ಎಲ್ಲರೂ ಸಹಕಾರ ಕೊಟ್ಟರೆ ಏನೈತೆ, ಎರಡು ಕೈ ಸೇರಿದ್ರೆ ಚಪ್ಪಾಳೆ. ಹಾಗೆ ನೀವೆಲ್ಲರೂ ಇವನ ಕೈಯನ್ನು ನಿಜವಾಗ್ಲೂ ಭದ್ರಪಡಿಸಿದ್ದೆ ಆದರೆ ಪಡಿಸ್ತೀರಿ ನೀವು. ಈ ವರ್ಷದಲ್ಲೇ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲೇ ಅಖಿಲ ಕರ್ನಾಟಕ ಕುಡುಕರ ಸಂಘ ತೆರಿಗೆಗೂ ಬರುತ್ತೆ, ಚಿತ್ರೀಕರಣ ಪ್ರಾರಂಭನೂ ಆಗುತ್ತೆ, ತೆರಿಗೆಗೂ ಬರುತ್ತೆ. ಇವರೊಂದು ಮಾತು ಹೇಳಿದ್ರು, ಯಾಕೆ ಅಂತ ಹೇಳಿದ್ರೆ ನೋಡಿ, ನಾನೇ ಒಂದು ಡೈಲಾಗ್ ಹೇಳ್ತೀನಿ, ನಿಮಗೆ ನಗು ಬಂದ್ಬಿಡುತ್ತೆ. ಕುಡುಕರ ಬಗ್ಗೆ ನಾನು ನಾಟಕ ಬರ್ತೀನಿ, ಎರಡು ಮೂರು ನಾಟಕ ಬರ್ತೀನಿ, ಒಂದು ಡೈಲಾಗ್ ಹೇಳಿದ್ರೆ ನಿಮ್ಗೆ ನಗು ಬಂದ್ಬಿಡುತ್ತೆ. ಯಾಕೆ ಇವ್ರು ಹೇಳಿದ್ರೆ ಸೂಪರ್ ಹಿಟ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಅದು ಹೇಗೆ ಅನ್ನೋದು ಹೇಳ್ತೀನಿ ಕೇಳಿ. ಅಂತಾನೆ ಅವನಿಗೆ ತಿರುಗ್ತಾನೆ, ಓಯ್ ಯಾರೋ ಯಾರು ಕುಡ್ಕ ನೀನೇ ಕಣ ಅಂತಾನೆ. ಏಯ್ ನನ್ನ ಮಗನೇ, ನಾ ಕುಡಿಯೋದು ಬಿಟ್ಬಿಟ್ಟು ಎಷ್ಟು ದಿನ ಆಯ್ತಾ ನನಗೆ ಗೊತ್ತಿಲ್ಲ, ಅದನ್ನು ತಿಳ್ಕೋಬೇಕು ಅಂತ ದಿನ ಕುಡಿತೀನಿ, ಜ್ಞಾಪಕಕ್ಕೆ ಗೊತ್ತಿಲ್ಲ. ನೋಡಿ ಇಲ್ಲಿ ಹಾಸ್ಯ ಇದೆ. ಏ ನೀವಾಗಲಿ ನಾವಾಗಲಿ ಜಗತ್ತಿನಲ್ಲಿ ಯಾರೇ ಆಗಲಿ ಕೋಪ ಮಾಡ್ಕೊಳ್ಳಿ, ನಿಮ್ಮ ಆಯಸ್ಸು ಕ್ಷಣ ಕ್ಷಣಕ್ಕೂ ಕಡಿಮೆ ಆಗುತ್ತೆ. ಅದೇ ನಗ್ತಾ ಇದ್ದರೆ ನಿಮ್ಮ ಸ್ನಾಯುಗಳು ಸಡಿಲವಾಗಿ ನೀವು ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಅಂಥ ಶಕ್ತಿ ನಗುಗಿದೆ. ಆ ನಗುವನ್ನು ಬೆರೆಸಿ ಮಾಡುವಂಥ ಅಖಿಲ ಕರ್ನಾಟಕ ಕುಡುಕರ ಸಂಘಕ್ಕೆ ಇನ್ನು ಬರೀ ತುಮಕೂರಿನ ಜನತೆ ಅಲ್ಲ, ಇಡೀ Karnataka ದ ಕನ್ನಡ ಜನತೆ ಈ ಚಿತ್ರಕ್ಕೆ ಬೆಂಬಲವಾಗಿ ನಿಲ್ಲಬೇಕು, ಈ ಚಿತ್ರವನ್ನು ಗೆಲ್ಲಿಸಬೇಕು ಅಂತೇಳಿ ನನ್ನ ಹೃದಯಾಂತರಾಳದ ಅಭಿನಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತಾ ಈ ಚಿತ್ರ ಯಶಸ್ಸು ಕಾಣಲಿ. ಇದಕ್ಕೆ ಬೇಕಾದಂಥ ವರ್ಕನ್ನು ಎಲ್ಲರೂ ಸೇರಿ ಮಾಡೋಣ. ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ನಿಲ್ಲಿಸ್ತೀನಿ.